ಪ್ರಧಾನಿ ಮೋದಿ ವಿರುದ್ಧ ರಾಜ್ಯ ಕಾಂಗ್ರೆಸ್ನಿಂದ ಅನುದಾನ ಸಮರ. ಪ್ರಧಾನಿ ಮೋದಿ ರಾಜ್ಯ ಭೇಟಿಗೆ ಕಾಂಗ್ರೆಸ್ನಿಂದ ಲೇವಡಿಯನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಪದೇ ಪದೇ ರಾಜ್ಯಕ್ಕೆ ಪ್ರಧಾನಿ ಬರ್ತಾ ಇರೋದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಸೊ ಅನುದಾನ ಸಮರ ಅನ್ನೋದು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದೆ ಕಾಂಗ್ರೆಸ್ನ ಮುಖಾಂತರವಾಗಿ. ಪದೇ ಪದೇ ರಾಜ್ಯಕ್ಕೆ ಪ್ರಧಾನಿ ಬರ್ತಾ ಇರೋದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರೋದ್ರ ಜೊತೆಗೆ ರಾಜ್ಯದ ಪಾಲಿನ ಅನುದಾನ ನೀಡದೇ ಇರೋದಕ್ಕೆ ಅಸಮಾಧಾನವನ್ನ ಹೊರಹಾಕಲಾಗ್ತಾ ಇದೆ. ಸೆಪ್ಟೆಂಬರ್ನಲ್ಲೇ ಮೂವತ್ತೈದು ಸಾವಿರ ಕೋಟಿ ನೆರವಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ, ಆದ್ರೆ ಏಳು ತಿಂಗಳಾದ್ರೂ ನೆರವು ಬಿಡುಗಡೆ ಆಗಿಲ್ಲ ಅಂತ ಕಿಡಿಕಾರ್ತಿದ್ದಾರೆ. ಹಾಗಾಗಿ ರಾಜ್ಯಕ್ಕೆ ಖಾಲಿ ಚೊಂಬು ಕೊಡ್ತಿದ್ದಾರೆ ಅಂತ ಅಣುಕು ಪ್ರದರ್ಶನಕ್ಕೆ ಮುಂದಾಗಲಾಗಿದೆ. ಇವತ್ತು ಪ್ರಧಾನಿ ಭೇಟಿ ವೇಳೆ ಖಾಲಿ ಚೊಂಬು ಪ್ರದರ್ಶಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿನ ಮೇಖ್ರಿ ಸರ್ಕಲ್ ಬಳಿ ಚೊಂಬು ಪ್ರದರ್ಶನಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನವರು. ಬಹಳ ದಿನಗಳಿಂದ ಕಾಂಗ್ರೆಸ್ ಮಾಡ್ತಿರುವಂತ ಒಂದೇ ಒಂದು ಗಂಭೀರವಾದಂತ ಆರೋಪ ಅಂತಂದ್ರೆ, karnataka ಅಂತ ಬಂದಾಗ ಬಹಳಷ್ಟು ಅನ್ಯಾಯವನ್ನ ಕೇಂದ್ರ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ ಅನ್ನುವಂಥದ್ದು. ನಮಗೆ ಅನುದಾನ ಬಿಡುಗಡೆ ಮಾಡಿ ಅಂದ್ರೆ ಅನುದಾನ ಬಿಡುಗಡೆ ಮಾಡಲ್ಲ. ಅತಿಯಾಗಿ ಸಮಸ್ಯೆ ಆದಂತ ಸಂದರ್ಭದಲ್ಲೂ ಕೇಂದ್ರ ನಮಗೆ ನೆರವನ್ನ ನೀಡೋದಿಲ್ಲ. ಮಳೆ ಬಂದು ಹಾನಿ ಆದ್ರೂ, ಬೇಸಿಗೆ ಇದ್ದು ಬಹಳಷ್ಟು ಸಮಸ್ಯೆ ನೀರಿಗಾಗಿ ಆಗ್ತಾ ಇದ್ರು ಕೂಡ ಯಾವುದೇ ರೀತಿಯಾದಂಥ ಸಹಾಯವನ್ನ ಕೇಂದ್ರ ಸರ್ಕಾರ ಮಾಡಲ್ಲ ಅಂತ. ಇದೀಗ ಪದೇ ಪದೇ ಎಲೆಕ್ಷನ್ ಟೈಮ್ನಲ್ಲಿ modi karnataka ಕ್ಕೆ ಭೇಟಿ ಕೊಡ್ತಾ ಇರೋದಕ್ಕೆ ಆಕ್ರೋಶವನ್ನ, ಅಸಮಾಧಾನವನ್ನ ಕಾಂಗ್ರೆಸ್ಸಿಗರು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಸಹಾಯ ಕೇಳಿದಾಗ ಮಾಡೋದಕ್ಕೆ ಆಗದೆ ಇರೋದು ಈಗ ಪದೇ ಪದೇ karnataka ದ ಮೇಲೆ ಪ್ರೀತಿ ಯಾಕೆ ಉಕ್ಕರಿತಿದೆ ಅನ್ನೋದು ಅವರ ಪ್ರಶ್ನೆ. ಇವತ್ತು ಪ್ರಧಾನಿ ಮೋದಿ ಅವರ ಆಗಮನ ರಾಜ್ಯಕ್ಕಾಗ್ತಾ ಇದೆ. ಈ ಸಂದರ್ಭದಲ್ಲಿ ಚೊಂಬು ಪ್ರದರ್ಶನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಮುಖಾಂತರವಾಗಿ ಅಣುಕು ಪ್ರದರ್ಶನಕ್ಕೆ ಕಾಂಗ್ರೆಸ್ಸಿಗರು ಮುಂದಾಗ್ತಾ ಇದ್ದಾರೆ. ಅಂದ್ರೆ ಕೇಂದ್ರದಿಂದ ರಾಜ್ಯಕ್ಕೆ ಸಿಕ್ಕಿರೋದು ಕೇವಲ ಚೊಂಬು, ಖಾಲಿ ಚೊಂಬು ಮಾತ್ರ ಅನ್ನುವಂಥದ್ದನ್ನ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಸೊ ಅದನ್ನೇ ಪ್ರಧಾನಿ ಮೋದಿ ಅವ್ರಿಗೂ ಪ್ರದರ್ಶನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚೊಂಬು ಪ್ರದರ್ಶನ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮೇಕ್ರಿ ಸರ್ಕಲ್ ಬಳಿ ಎಲ್ರೂ ಖಾಲಿ ಚೊಂಬು ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಳ್ಳೋದಕ್ಕೆ ಕಾಂಗ್ರೆಸ್ಸಿಗರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಇದೇ ಥರದೊಂದು ಪ್ಲಾನ್ ಅನ್ನ ಮಾಡಿತ್ತು, ಅದು ವರ್ಕೌಟ್ ಆಗಿತ್ತು. ಅದೇ ಪೇ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರ ಅಧಿಕಾರದ ಆಡಳಿತದಲ್ಲಿ ಏನೆಲ್ಲ ಆಗಿತ್ತು ಅವ್ಯವಹಾರ ಅನ್ನೋದನ್ನ ಅದನ್ನು ತೋರಿಸಲಾಗಿತ್ತು. ಈಗ ಚೊಂಬು ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಪ್ರಧಾನಿ ಮೋದಿ ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ಅಣುಕು ಪ್ರದರ್ಶನಕ್ಕೆ ಕಾಂಗ್ರೆಸ್ಸಿಗರು ಮುಂದಾಗ್ತಾ ಇದ್ದಾರೆ, ಅದು ಖಾಲಿ ಚೊಂಬು ಪ್ರದರ್ಶನಕ್ಕೆ. ಇದು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ವರ್ಕೌಟ್ ಆಗಬಹುದು ಅಂತ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ನೀತಿ, ಇವತ್ತು ಪ್ರಧಾನಿ narendra modi ಅವರು ಚುನಾವಣಾ ಆ ಹಿನ್ನೆಲೆಯಲ್ಲಿ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ರಾಜ್ಯಕ್ಕೆ. ಆ ಮೊನ್ನೆ ಕೂಡ ಅವರು ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟು ಹೋಗಿದ್ರು. ಇವತ್ತು ಕೂಡ ಅವರು ಆ chikkaballapura ಮತ್ತೆ ಬೆಂಗಳೂರು ಅರಮನೆ ಮೈದಾನದ ಕಾರ್ಯಕ್ರಮಕ್ಕಾಗಿ ಬರ್ತಾ ಇದ್ದಾರೆ. ಸೊ ಬರುವಂತ ಸಂದರ್ಭದಲ್ಲೇ ಪ್ರಧಾನಿ ಅವರನ್ನ ಲೇವಡಿ ಮಾಡುವಂತ ಒಂದು ಪ್ರಯತ್ನಕ್ಕೆ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಇವತ್ತು ಭೀಕರವಾದಂತ ಬರಗಾಲದ ಪರಿಸ್ಥಿತಿ ಇದೆ, ಜನಜಾನುವಾರುಗಳು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಕುಡಿಯೋ ನೀರಿಗೂ ಕೂಡ ಇವತ್ತು ಹಾಹಾಕಾರ ಶುರುವಾಗಿದೆ. ಈ ಈ ವರ್ಷ ಸಂಪೂರ್ಣವಾಗಿ ರೈತರಿಗೆ ಬೆಳೆ ಇಲ್ಲದಂತಾಗಿದೆ. ಬೆಳೆ ನಷ್ಟನೇ ಸುಮಾರು ಆ ನಲವತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದಂತಹ ಬೆಳಿಬೇಕಾಗಿದ್ದಂತಹ ಬೆಳೆಯನ್ನ ಬೆಳೆಯೋದಕ್ಕೆ ಆಗಿಲ್ಲ. ಆ ಸುಮಾರು ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಈ ಬಾರಿ ಲಾಸ್ ಆಗಿದೆ. ನಾವು ತುರ್ತಾಗಿ ಸೆಪ್ಟೆಂಬರ್ ನಲ್ಲೇ ಪ್ರಧಾನಿ narendra modi ಅವ್ರಿಗೂ ಕೂಡ ಮನವಿಯನ್ನ ಮಾಡಿದ್ವಿ, ಕೇಂದ್ರ ಕೃಷಿ ಇಲಾಖೆಗೆ ಮನವಿಯನ್ನ ಮಾಡಿದ್ವಿ, ಎನ್ ಡಿ ಆರ್ ವಿಪತ್ತು ನಿರ್ವಹಣಾ ಇಲಾಖೆಗೂ ಕೂಡ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ಆ ಪರಿಹಾರ ಬೆಳೆ ನಷ್ಟ ಪರಿಹಾರವನ್ನ ಕೊಡಬೇಕು, ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳು ತುರ್ತು ಪರಿಹಾರವನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಮನವಿಯನ್ನ ಮಾಡಿದ್ರು ಕೂಡ ಏಳು ತಿಂಗಳಾಗಿದೆ, ಇಲ್ಲಿ ಅವರಿಗೆ ನಯಾ ಪೈಸೆಯನ್ನ karnataka ಕ್ಕೆ ಕೊಟ್ಟಿಲ್ಲ. ರಾಜ್ಯಕ್ಕೆ ಪದೇ ಪದೇ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ. karnataka ಕ್ಕೆ ಬರಬೇಕಾದಂತ ಜಿ ಎಸ್ ಟಿ ಬಾಕಿ ಕೂಡ ಬರ್ತಾ ಇಲ್ಲ. ಜೊತೆಗೆ ಹದಿನೈದನೇ ಹಣಕಾಸು ಆಯೋಗ ಶಿಫಾರಸು ಮಾಡಿದಂತಹ ಹಣ ಕೂಡ ಇಲ್ಲ. ಬಜೆಟ್ ನಲ್ಲಿ ಮೀಸಲಿಟ್ಟಿದ್ದಂತಹ ಭದ್ರಾ ಮೇಲ್ದಂಡೆ ಯೋಜನೆಗೆ ಸುಮಾರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳ ಹಣವನ್ನು ಕೂಡ ಇಲ್ಲಿ ಅವರಿಗೆ ಬಿಡುಗಡೆ ಮಾಡಿಲ್ಲ. ಕೇವಲ ಸುಳ್ಳುಗಳನ್ನ ಹೇಳ್ಕೊಂಡೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯವನ್ನ ಮಾಡ್ತಾ ಇದೆ ಅನ್ನುವಂತ ಆ ಆರೋಪಗಳನ್ನ ಮಾಡಿ ಇವತ್ತು ಪ್ರಧಾನಿ narendra modi ಅವರಿಗೆ ಖಾಲಿ ಚೆಂಬುಗಳನ್ನ ಪ್ರದರ್ಶನ ಮಾಡುವಂತ ಒಂದು ಆ ಚಿಂತನೆಯನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ ನೀತಿ. ಇವತ್ತು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಖಾಲಿ ಚೆಂಬು ಪ್ರದರ್ಶನವನ್ನ ಮಾಡುವ ಮೂಲಕ ಬೆಂಗಳೂರಿನಲ್ಲಿ ಪ್ರಧಾನಿಯವರಿಗೆ ಆ ಗಮನವನ್ನ ಸೆಳೆಬೇಕು ಅನ್ನುವಂತ ಒಂದು ಆ ನಿರ್ಧಾರವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಮೇಕ್ರಿ ಸರ್ಕಲ್ ನಲ್ಲಿ ಇವತ್ತು ಯಾಕೆಂದ್ರೆ ಪ್ರ ಪ್ರಧಾನಿಯವರು ಬರುವಂತ ಸಂದರ್ಭದಲ್ಲಿ ಪ್ರತಿಭಟನೆಗಳಿಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ, ಅವಕಾಶ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಚುನಾವಣಾ ಆಯೋಗ ಅವಕಾಶವನ್ನ ಮಾಡಿಕೊಟ್ರೆ ನಾವು ಮೇಕ್ರಿ ಸರ್ಕಲ್ ನಲ್ಲಿ ಚೆಂಬುಗಳನ್ನ, ಖಾಲಿ ಚೆಂಬುಗಳನ್ನ ಹಿಡಿದು ಪ್ರಧಾನಿಯವರನ್ನ ಬರಮಾಡ್ಕೊಳ್ತೇವೆ ಅನ್ನುವಂತ ಒಂದು ಮಾತನ್ನ ನಿನ್ನೆ ಆ ಕೆಪಿಸಿಸಿ ಮಾಧ್ಯಮ ಮುಖ್ಯಸ್ಥ ರಮೇಶ್ ಬಾಬು ಅವರು ಕೂಡ ಹೇಳಿದ್ರು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತ ರಾಜೀವ್ ಗೌಡ ಅವರು ಕೂಡ ಖಾಲಿ ಚೆಂಬುಗಳ ಒಂದು ಪ್ರದರ್ಶನದ ಒಂದು ಪ್ರತಿಭಟನೆಯನ್ನ ಇಟ್ಕೊಂಡಿದ್ದಾರೆ. ಭೂಪ್ ಸಂದರ್ಭದಲ್ಲಿ ಆ ಒಂದು ಪ್ರತಿಭಟನೆ ಕೂಡ ನಡೆಯಲಿದೆ. ಮೇಕ್ರಿ ಸರ್ಕಲ್ ನಲ್ಲಿ ಮಧ್ಯಾಹ್ನ ಪ್ರಧಾನಿಯವರು ಬರುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಆ ಮುಖ್ಯಮಂತ್ರಿಗಳು ಹಾಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಚೆಂಬುಗಳನ್ನ ಪ್ರದರ್ಶನ ಮಾಡ್ಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಅವಕಾಶ ಸಿಗುತ್ತಾ ಹೇಗೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Shubhu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.